ಕರ್ನಾಟಕ ಜನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕಾರ ಮುಡಿಗೇರಿಸಿಕೊಂಡ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ತಾವರೆಕೆರೆ ಗ್ರಾಮದ ಕಿನ್ನರಿ ಕಲಾವಿದ ಸಿದ್ದಪ್ಪ. ನಮ್ಮ ನಾಡಿನ ಸಾಂಸ್ಕೃತಿಕ ಪರಂಪರೆಯ ಜನಪದ ಕಲೆಯ ಜೋಗಿ ಪದಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಮನೆಯ ಮುಂದೆ ಆಡುವ ಮೂಲಕ ಈ ಕಲೆಯನ್ನು ಉಳಿಸಿ ಬೆಳೆಸುತ್ತಿರುವ ತಾವರೆಕೆರೆ ಗ್ರಾಮದ ಸ್ವಲ್ಪ ದೂರದಲ್ಲಿರುವ ಅಂದಿಜೋಗಿಗಳ ಕುಟೀರದಲ್ಲಿ ವಾಸ ಮಾಡುತ್ತಿರುವ ಜನಪದ ಕಲಾವಿದ ಸಿದ್ದಪ್ಪನವರಿಗೆ ರಾಮಾಯಣ ಮಹಾಭಾರತದ ಸನ್ನಿವೇಶಗಳನ್ನು ತಮ್ಮ ಹಾಡುಗಳ ಮೂಲಕ ಆಡುವ ಕಲೆಯನ್ನು ಈ ಕುಟುಂಬಗಳು ಕಳೆದ 5 ದಶಕಗಳಿಂದ ಮಾಡುತ್ತಾ ಬಂದಿವೆ. ಇಂತಹ ಜನಪದ ಕಲೆಯನ್ನು ಉಳಿಸಿ ಪ್ರೋತ್ಸಾಹಿಸಲು 2023-24ನೇ ಸಾಲಿನ ಕರ್ನಾಟಕ ಜಾನಪದ ಅಕಾಡೆಮಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಸಿದ್ದಪ್ಪನವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶಸ್ತಿ ಜೊತೆಗೆ 25,000 ರೂಪಾಯಿ ಗೌರವಧನ ಸಿಗಲಿದೆ. ಇಂತಹ ಕಲಾವಿದರನ್ನು ಗುರುತಿಸಿ ಪುರಸ್ಕಾರ ನೀಡಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಅವರು ಹಾಗೂ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಕೆಂಕೆರೆ ಮಲ್ಲಿಕಾರ್ಜುನ್ ಅವರಿಗೆ ಕಲಾಭಿಮಾನಿಗಳು ಧನ್ಯವಾದ ಅರ್ಪಿಸಿದ್ದಾರೆ.
ಹೆಸರು ಸಿದ್ದಪ್ಪ.
ತಂದೆ ಹೆಸರು?
ಶೆಟ್ಟಿಯಪ್ಪ.
ಅವ್ರ ತಂದೆ ಹೆಸರು?
ಅವರು ಸಹ ನಮ್ಮ ಅಪ್ಪರ ತಂದೆನೂ ಶೆಟ್ಟಿಯಪ್ಪನೇ.
ಇದು ವಂಶ ಪಾರಂಪರ್ಯವಾಗಿಯೇ ಈ ಕಲೆ ಮಾಡ್ಕೊಂಡು ಬಂದಿದ್ದೀರಾ?
ಇದು ನಮ್ಮ ಜೋಗಿ ಅಂದಿ ಜೋಗಿಗಳಿಗೆ ನಮ್ಮ ಇದು ಬಿರುದು ಬಂದಿದ್ದಕ್ಕೆ ಎಲ್ಲ ದೊಡ್ಡ ಸಿದ್ದಯ್ಯ, ಸಣ್ಣ ಸಿದ್ದಯ್ಯ, ಭೈರಣ್ಣ, ಶೆಟ್ಟಿಯಪ್ಪ ಇವೇ.
ಈ ವಾದ್ಯಕ್ಕೆ ಏನಂತ ಹೆಸರು ಹೇಳ್ತೀರಾ?
ಇದಕ್ಕೆ ಇದು ತಂಬೂರಿ, ಇದು ಅರ್ಜುನಂದು.
ಕಿನ್ನೂರಿನ ತಂಬೂರಿನ?
ಕಂದ ಎರಡು ಒಂದೇ ಅದು. ತಂಬೂರಿ ನಂಬೋದು ಇದು.
ಹ್ಞೂ
ಈ ಥರ ಆಡ್ಕೊಂಡು ನಾವು ಸಣ್ಣ ಹುಡುಗ್ಲಿಂದಲೂ ನಮ್ಮ ಅಪ್ಪರ ಜೊತೆ ಹೋಗ್ತಿದ್ದೆ ನಾನು. ಸುಮ್ಮನೆ ಬರೇ ಕೈಲಿ ಹೋಗಿ ಕಲ್ತ್ಕೊಂಡು ಆಮೇಲೆ ನಾನು ಇದನ್ನು ತಗೊಂಡು ನಾನು ಮಾಡ್ತಾಯಿದ್ದೀನಿ ಸರ್.
ಈಗ ಆರೋಗ್ಯದ ಸಮಸ್ಯೆ ಏನಿದೆ ನಿಮ್ಮದು?
ಯಾರ್ದು? ನಮಗೆ ಹಾರ್ಟ್ ಪ್ರಾಬ್ಲಮ್ ಐತೆ, ಇದ್ರೂ ಹೊಟ್ಟೆ ಜೀವನ ಆಗಲ್ಲ ಅಂತೇಳಿ 4 ದಿನ 4 ಹಳ್ಳಿ ಹಾಡ್ತೀನಿ ನಾನು.
ಎಷ್ಟು ಎಷ್ಟು ಊರುಗಳನ್ನ ಇಲ್ಲಿವರೆಗೂ ಮಾಡಿದ್ದೀರಾ?
ನಾನು ಇದು ಸುಮಾರು ಗುಬ್ಬಿ, ಕಡಪ, ಕಲ್ಲೂರು, ಮಾಗಡಿ, ಕುದೂರು, ಚಿನ್ನನಹಳ್ಳಿ, ಚೇಳೂರು, ಕಿರ್ಬನಹಳ್ಳಿ ಕ್ರಾಸು, ಹಾಸನ, ಕಡೂರು, ಚಿನ್ನನಹಳ್ಳಿ, ಹುಳಿಯಾರು, ದಸೋಡಿ, ದಬ್ಕುಂಟೆ ಎಲ್ಲ ತವ್ರ ಮನೆ ಸಹ ಇದು ಸೊಲ್ಲು.
ಹಾಸನ, ಅವಾಗೆಲ್ಲ ಬಸ್ಗಳು ಇರ್ತಿರ್ಲಿಲ್ಲ?
ಇಲ್ಲ, ಬಸ್ ಇರಲಿಲ್ಲ. ಊರಿಂದ ಊರಿಗೆ 25 ಮೈಲಿ ಆಗಲಿ, ಅದು ಸಿಕ್ಕಿರೋ ರೇಷನ್ 2 ಸೇರು ಸಿಗಲಿ, 3 ಸೇರು ಸಿಗಲಿ, ಹೊತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್. ಓ ಎಲ್ಲ ಬರೇ ದೇಶ ತಿರುಗಿದ್ದೆ ಸುತ್ತರ್ದಿದ್ದು.
ಮತ್ತು ಆ ರೇಷನ್ನಲ್ಲಿ ಹೆಂಗೆ ಸಾಗಿಸ್ತಿದ್ರಿ?
ಆಗ ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್.
ಮತ್ತೆ ನೀವು ಬರ್ಬೇಕಾದ್ರೆ?
ಹ್ಞೂ, ಎಲ್ಲ ಒಂದು ಊರ ಮಗ್ಲಾಗ ಈಗ ಇಂಥ ಒಂದು ಬೀಳ್ನಾಗ ಇರ್ತಿದ್ವಿ ಮರದಡೆಗೆ.
ಅಲ್ಲೇ ಸಂಸಾರ?
ಅಲ್ಲೇ ಸಂಸಾರ. ಹೊಲ್ದ ಅಲ್ಲಿ ಅಡುಗೆ ಮಾಡ್ಕೊಂಡು ಉಂಡು.
ಅವತ್ತು ನೀವು ಹಾಡ್ಕೊಂಡು ಅವತ್ತೇನು ಜನ ಕೊಡ್ತಾರೆ ಅದನ್ನ ತಂದು ಅಲ್ಲಿ ಅಡುಗೆ ಮಾಡಿ?
ಹ್ಞೂ, ಅಲ್ಲಿ ಅದನ್ನ ತಂದಿರೋದು ಅಲ್ಲಿ ಜೀವನ ಮಾಡ್ಕೊಂಡು ಒಲೆ ಹಚ್ಚಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲೇ ಮಲಗ್ತಿದ್ವಿ ಬೈಲಾಗೆ.
ಸರಿ, ಈಗಿನ ಹುಡುಗರು ಯಾಕೆ ಇದನ್ನ ಈ ನಿಮ್ಮ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಿಲ್ಲ?
ಇದು ಮಾಡ್ತಾ ಇಲ್ಲ ಇವರು.
ಯಾಕೆ?
ಹೋಗಲ್ಲ ಅಂತಾರೆ ಸರ್, ಹೋಗಲ್ಲ ಅಂತಾರೆ.
ಅಲ್ಲ, ಈಗ ನಿಮ್ಮ ತಂದೆಯವರಿಂದ ನಿಮ್ಗೆ ಬಳುವಳಿಯಾಗಿ ಬಂದೈತೆ.
ಹ್ಞೂ, ನಮ್ಮ ತಂದೆರಿಂದಲೇ ನಮಗೆ.
ನಿಮ್ಗೇನಾದ್ರು ಅನ್ಸಿದ್ಯಾ ಈಗಿನ ಹುಡುಗರಿಗೆ ಯಾರಿಗಾರ ಕಲ್ಸ್ಕೊಡ್ಬೇಕು?
ಇಲ್ಲ, ನಾನು ಇನ್ನೂ ಮಾಡ್ಬೇಕಂತ ನನಗೆ ಆಸೆ ಐತಿ ಇದು.
ನೀವು ಮಾಡ್ತೀರಾ ಹೊಸ ಹುಡುಗರಿಗೆ, ಈ ಸಣ್ಣ ತಲೆಮಾರಿನ ಹುಡುಗರು
ಹೊಸ ಹುಡುಗರು
ಇಲ್ಲ, ಇವರು ಕಲಿಯಲ್ಲ ಸರ್.
ಇದಾವಲ್ಲ,
ಇವ್ರು ಕಲಿತಾ ಇಲ್ವಲ್ಲ ಸರ್, ಅದನ್ನೇ ಪ್ರಪಂಚ ಸುಮಾರು ಜನ ಹೇಳ್ತೈತೆ ನನಗೆ.
ಈಗ ಇದೊಂದು ಕಲೆ ಈಗ ನಮ್ಮಿಂದ ಮಾಯ ಆಗ್ಬಿಡುತ್ತಲ್ಲ ನಿಮ್ಮ ಕಾಲಕ್ಕೆ.
ಹೌದು. ಹ್ಞೂ ಹ್ಞೂ, ಅದನ್ನೇ ಬಂದಿರೋದೀಗ.
ಅದು ಉಳ್ಸಕ್ಕೆ ನೀವೇನು ಐಡಿಯಾ ಕೊಡ್ತೀರಾ? ಏನು ಮಾಡ್ಬೋದು ಈ ಕಲೆ ಉಳಿಯೋಕ್ಕೆ?
ಸರ್, ನಾವು ಹುಡುಗರನ್ನ ಕಲಿಸ್ಬೇಕು ಅಂತ ಉದ್ಯೋಗ ಮಾಡ್ತಾ ಇದ್ದೀವಿ, ಮಾಡಿಸ್ಬೇಕು, ಕಲಿಸ್ಬೇಕು.
ಹ್ಞೂ. ಈಗ ಈಗ ನಾವು ಜಿಲ್ಲಾ ಕೇಂದ್ರ ಸ್ಥಾನದಲ್ಲ, ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ನಾವೊಂದಷ್ಟು ಜನ ಆಸಕ್ತರನ್ನ ನಾವು ಒಂದು ಕಡೆ ಸೇರಿಸ್ಕೊಳ್ತೀವಿ.
ಹ್ಞೂ
ನೀವು ಗುರುವಾಗಿ ಅವ್ರಿಗೆ ಇದನ್ನು ಹೇಳ್ಕೊಡ್ಬೋದಾ ನಿಮ್ಮ ಕಿನ್ನರಿ ನುಡಿಸೋ ಮೂಲಕ, ಹಾಡೋ ಮೂಲಕ?
ಹ್ಞೂ ಇಲ್ಲಿ ನಾವು ಸುಮಾರು ದಿನ ಹೇಳ್ತಾ ಇದ್ದೀನಿ ಸರ್, ಕಲೀಲಿ ಕಲೀಲಿ.
ಅಲ್ಲ, ಈಗ ನಾವು ಕಾಲೇಜ್ ಹುಡುಗರನ್ನಾಗೆ ನಾವೊಂದು ಮಾಡ್ತೀವಿ, ಮಕ್ಕಳಿಗೆ, ಕಾಲೇಜಲ್ಲಿ ಕಲಿಯೋ ಮಕ್ಕಳಿಗೆ, ಸ್ಕೂಲಲ್ಲಿ.
ನಮಗೂ ನಾವು ಬೇಕಾದ್ರೆ ತೋರಿಸ್ತೀನಿ.
ಹ್ಞೂ ಹ್ಞೂ.
ನನಗೆ ಏನಂದರೆ ನೀವು ಇಲ್ಲಿಗೆ ಬಂದವ್ರೆ ಅಂತ.
ನಾವು ಒಂದು ವರ್ಕ್ಶಾಪ್ ಮಾಡ್ತೀವಿ ವಿಶ್ವವಿದ್ಯಾಲಯ ದೊಡ್ಡ ದೊಡ್ಡ ಜೊತೆ ಅಲ್ಲಿ ಮಾಡಬೇಕಂತ ಒಂದು ಆಲೋಚನೆ ಇದೆ.
ಹ್ಞೂ, ಆಯಿತು ಆಯಿತು,
ದೊಡ್ಡ ದೊಡ್ಡ ಜನಪದ ವಿದ್ವಾಂಸರುಗಳ ಜೊತೆ ನಿಮ್ಮಂಥ ದೊಡ್ಡ ದೊಡ್ಡ ಕಲಾವಿದರುಗಳನ್ನು, ನಿಮ್ಮ ಅನುಭವಗಳನ್ನು ಅವರಿಗೆ ಧಾರೆ ಎರೀಬೇಕು.
ಹೌದೇ, ಹೌದು,
ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ಇದರಿಂದನೇ ಬದುಕನ್ನು ಕಟ್ಕೊಂಡು ಬಂದಿದ್ದೀರಿ.
ಹ್ಞೂ, ಬಂದಿದ್ದೀವಿ.
ಆದರೆ ಮತ್ತು ಈ ಕಲೆ ಭಾಳ ಜೀವಂತವಾಗಿಡಬೇಕಾದ್ರೆ ನಿಮ್ಮ ಕಾಣಿಕೆ ಭಾಳ ಬೇಕಾಗುತ್ತೆ.
ಸುಮಾರು ಜನ ಹೇಳೋದು ಅದೇ, ಇದನ್ನು ಉಳಿಸ್ಲೇಬೇಕು ಅಂತೈತಿ, ಇದನ್ನು ಕಲೆ ಉಳಿಸ್ಬೇಕು.
ಉಳಿಸ್ಬೇಕು ಈ ಕಲೆ. ಹ್ಞೂ ಹ್ಞೂ.
ಜೋಗಪ್ಪ ಇಲ್ದಂಗೆ ಆಗ್ತಾನಲ್ಲ ನನ್ನ ದೇಶದಾಗೆ.
ಹೌದು ಹೌದು.
ಜಂಗಮಯ್ಯ ದಾಸಯ್ಯ ಯಾರ ಇದ್ದಾರೆ ಅಲ್ಲಿ?
ಹ್ಞೂ ಹ್ಞೂ
ಎಲ್ಲೋ ಒಬ್ಬ ದಾಸಪ್ಪ ಕಾಣ್ಬೋದು, ಅಲ್ಲಿ ಜಂಗಮಯ್ಯನೂ ಇಲ್ಲ, ಇಲ್ಲ ಅಲ್ಲಿ ಅವರಿಲ್ಲ, ಕಾಮ್ತಿಲ್ಲ ಪ್ರಪಂಚದಾಗೆ.
ಹ್ಞೂ. ಜೋಗಯ್ಯ ದಾಸಪ್ಪ ಯಾರೂ ಇಲ್ಲ. ಭಾಳ ಒಳ್ಳೆ ಭಾಳ ಒಳ್ಳೆ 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 ವಿಷಯವನ್ನು ಹೇಳಿದ್ರಿ ನೀವು.
ಓ ಹೌದು.
ಹ್ಞೂ
ಹಿಂದೆ ವಯಸ್ಸಾದವ್ರು ನಮ್ಮಂಥವ್ರು ಏನಂಬರು, ಏ ಜೋಗಪ್ಪ ಬಂದ ದಾಸ ಬರಲಿ, ಯಾರು ಅವ್ರಿಗೆ ಮನೇಲಿರೋದು ಕೊಟ್ಟು ಕಳಿಸ್ರಿ ಅಂತ ಹೇಳೋರು. ಮನೆ ಬಾಗ್ಲಿಗೆ ಹೋಗೋರೇ ಇಲ್ಲ, ಇನ್ಯಾರಿಗೆ ಕೊಡ್ತೀನಿ ನೀನು?
ಹ್ಞೂ. ಭಾಳ ಧನ್ಯವಾದಗಳು.
ಬನ್ನಿ
ಏನು ನಿಮ್ಮ ಹೆಸರು ಹೇಳಿಲ್ಲ?
ಸಿದ್ದಪ್ಪ.
ಸಿದ್ದಪ್ಪ. ವಿಡಿಯೋ ತಗೊಳ್ತಾರೆ ಈ ಪ್ರೆಸ್ನವ್ರು ಹಿಂಗೆ ಬರೀ ವಿಡಿಯೋಕ್ಕೆ ಹೋಗ್ತಾರೆ. ನಮ್ಮ ತಿಪ್ಪೇಶಣ್ಣ.
ತಾನೇ ಜೋಗಪ್ಪ ತಾಯಿ ಮನೆ ಬರುವ ತಾಗ ಯಮ್ಮ ತಾಯಿ ಕೊಂತಿದೇವಿಯೋ, ತುದಿಯ ಬಾಗ್ಲಿಗೆ ಬಂದೋ ಕಂದ ಜೋಗಪ್ಪ ನಡ್ಡೆ ನೋಡೋ, ಕಂದ ಯಾರು ಬಂದವರೇ ಎಂದು ತುದಿಯ ಬಗಲಿಗೆ ಬಂದೋ ಕೊಂತಮ್ಮ ಕಣ್ಣಾಲ ನೋಡಿಬಿಟ್ಟು ಕಂದ ಜೋಗಲ್ಲ ಜಂಗುಮಲ್ಲ ಶಿವನಲ್ಲ ಸನ್ಯಾಸಲ್ಲ ಕಂದ ನೀನೆ ಕಾಣಯ್ಯ ಮಗನು, ಕಂದ ನಿನ್ನೋಟೆ ನನ್ನ ಮಗ.
ಕಾಲು ನಿನ್ನಂಗೆ ಬಾರೋ ಜೋಗಯ್ಯ, ಮುಖ ನಿನ್ನಂಗೆ ಬಾರೋ ಕಂದ, ದಣಿಯ ನಿನ್ನಂಗೆ ಬಾರೋ. ಜೋಗೆಲ್ಲ ಜಂಗುಮಲ್ಲ ಕಂದ, ದಾಸಲ್ಲ ದರ್ಶನಲ್ಲ ಕಂದ, ನೀನೇ ಕಾಣಯ್ಯ ಮಗನೇ. ನಿನ್ನ ಮಗ ನಾನು ಅಲ್ಲ ಯಮ್ಮ, ಹಾರ್ ಮನೆ ಮೂರು ಮನೆ ಕಂದ, ಹಾರ್ ಮನೆ ಮೂರು ಮನೆಯೋ. ತಿರುದುಂಬ ಜೋಗಿ ನಾನು ಕೊಂತಮ್ಮ, ತಿರುದುಂಬ ಶಿವ ನಾನು ಯಮ್ಮ, ನಿನ್ನ ಮಗ ನಾನು ಅಲ್ಲ. ಆರು ಮನೆ ಮೂರು ಮನೆಯೇ ಕೊಂತಿಯೇ, ನಿನ್ನ ಮನೆ ಬಿಡುವುದಂಗೆ ಕಂದ, ಯಾತ್ರೆ ಮಾಡಂತ ಜೋಗಿಯೋ. ಆರು ಮನೆ ಮೂರು ಮನೆಯೇ ಕೊಂತಿಯೇ, ನಿನ್ನ ಮನೆ ಬಿಡುವುದಂಗೆ ಕಂದ, ತಿರುದುಂಬ ಜೋಗಿ ನಾನು. ಖಂಡಿತ ಜೋಗಿನಲ್ಲ ನೀನು, ಶಿವನು ಸನ್ಯಾಸಿನಲ್ಲೋ ಕಂದ, ನೀನೇ ಕಾಣಯ್ಯ ಮಗ. ಇಲ್ಲಿ 12 ವರ್ಷ ನೀನು ವನವಾಸ ಹೋಗಿದ್ದಲ್ಲೋ ಕಂದ, ಇವತ್ತು ಬಂದಿದೀಯ. ಬೀಡಮ್ಮ ಎರಿಯ ಮುಂಡೆ ನಿನಗೆ ಹುಚ್ಚು ಹಿಡಿದ ಉಯ್ಯನೆ ಅಮ್ಮ, ಹುಚ್ಚು ಹಿಡಿದ ಉಯ್ಯನೋ. 60 ವರ್ಷಾದ ಮುದುಕಿ ನೀನು, 70 ಕಾಲದ ಮುದುಕಿ ಅಮ್ಮಯ್ಯ, 60 ವರ್ಷಾದ ಮುದುಕಿಯೋ. ಅರುವ ಮರವಾಯಿತೇನೆ ಯಮ್ಮ, ನಿನ್ನ ಮಗ ನಾನು ಅಲ್ಲ ಕೊಂಚಮ್ಮ, ನಿನ್ನ ಮಗ ನಾನಲ್ಲವೇ. ತಿರುದುಂಬ ಜೋಗಿ ನಾನು ಯಮ್ಮ, ಹದ್ದ ಜೋಗಿ ನಂದು ಯಮ್ಮ, ಕಾಣ್ಲಾರ ದೇಶವೆಲ್ಲ. ತಿರುಗಿ ಬಂದಂತ ಜೋಗಿ ಯಮ್ಮ, ಬೇಡಿ ಬಂದಂತ ಜೋಗಿ ಅಮ್ಮ, ಮಗನಂದು ಕರಿಯಬೇಡ. ಕಾಲು ನಿನ್ನಂಗೆ ಬಾರೋ ಜೋಗಯ್ಯ, ಮುಖ ನಿನ್ನಂಗೆ ಬಾರೋ ಕಂದ, ದಣಿಯ ನಿನ್ನಂಗೆ ಬಾರೋ. ಮದ್ದು ಕಾಲು ನೋಡಿದರೆ ಜೋಗಯ್ಯ ಬೆನ್ನು ಭೀಮನ ಹೋಲಿಕ ಕಂದ, ಬೆನ್ನು ಭೀಮನ ಹೋಲಿಕ, ಬೆನ್ನ ಭೀಮನ ಹೋಲಿಕ ಕಂದ, ಮುಖ ಧರ್ಮರಾಯನು ರೂಪ ಕಂದ, ಹಡಿಯ ಧರ್ಮರಾಯನು ರೂಪ. ನಿನ್ನ ಮಗ ನಾನು ಅಲ್ಲ ಯಮ್ಮ, ಜೋಗಲ್ಲ ಜಂಗು ಮಲ್ಲೋ ಕಂದ, ಖಂಡಿತ ಮಗನೇ ಬಾರೋ. ನಿನ್ನ ಮಗ ನಾನು ಅಲ್ಲ ಎರಿ ಮುಂಡೆ ಯಾತ ಮಗನನ್ನುತ್ತೀಯೇ ಕಂದ, ನಿನ್ನ ಮಗ ನಾನು ಒಲ್ಲೆಯೋ. ಹೇಳಿದ್ಕೊಂದಳ್ತೀಯಲ್ಲೋ ಜೋಗಯ್ಯ, ಹಾಡಿದ್ಕೊಂದಡ್ತೀಯಲ್ಲೋ ಕಂದ, ಹುಟ್ಟೂರು ಮೊದ್ಲೇ ಹೇಳೋ. ಊರು ನೀನು ಹೇಳಿದಾರೆ ಜೋಗಯ್ಯ ಗೊತ್ತಿಡಿದು ನೋಡುತ್ತೀನಿ ಕಂದ, ನೆಪ್ಪಿಡಿದು ನೋಡುತ್ತೀನೋ. ಒಂದೂರು ನಾನು ಹೇಳಿದರೆ ನನ್ನ ತಾಯಿ ನನಗೆ ಗೊತ್ತಿಡಿತಾಳೆ, ನನ್ನ ತಾಯಿ ನೆಪ್ಪು ಹಿಡಿತಾಳೆ ಎಂದು. ಒಂದೂರೇ ಹೇಳೋದಿಲ್ಲ ಜೋಗಪ್ಪ, ಒಂದೂರು ಆಡೋದಿಲ್ಲೋ ಕಂದ, ಒಂದೂರೇ ಹೇಳೋದಿಲ್ಲೋ.
ಈಗ ಹೇಳ್ತೀನಿ ಕೇಳಿ, ಕೊಂತಿ ಊರು ಹೇಳ್ತೀನಿ ಕೇಳಿ, ನಿನಗೆ ದೇಶ ಹೇಳ್ತೀನಿ ಕೇಳಿ. ಕಂಬಳಿ ಹುಡುಗೇರಿ ದೇಶ, ಹನ್ನೊಂದು ಹೆಣ್ಣು ಮಲ್ಲಾಡು ದೇಶ, ತಾಯಿ ಗಂಡು ಮಲ್ಲಾಡು ರಾಜ, ಉತ್ರು ಮಲ್ಲಾಡು ಕಾಣೆ ಎಮ್ಮಯ್ಯ ಹದ್ರ ಆಚೆಲಿ ನೋಡು, ಅಮ್ಮ ಮುತ್ತು ಬೆಳೆಯುವುದು ದೇಶ. ಅದರ ಆಚೆಲಿ ಅಮ್ಮ ನಮ್ಮದು ರಾಣಿ ಬೆನ್ನೂರು ತಾಯಿ, ಕಂದ ರಾಣಿ ಬೆನ್ನೂರು ತಾಯೋ. ರಾಣಿ ಬೆನ್ನೂರು ದಾಚೆ ನಮ್ದು ಹುಬ್ಬಳ್ಳಿ. ನಾಲೋರು ತಮ್ಮನವ್ರಿಗೆ ಕಂದ ಸತ್ಯಿಕ ಧರ್ಮರಾಯ, ಕಂದ ಪುಣ್ಯಾತ್ಮ ಧರ್ಮರಾಯ. ಅನ್ಯಾಯಕ್ಕೆ ಹೋಗೋನಲ್ಲ, ಧರ್ಮ ಕರ್ಮಕ್ಕೆ ಹೋಗೋನಲ್ಲ, ಕಂದ ದಾರಿಯಲ್ಲಿ ಹೋಗುವಾಗ ಹಿರಿವಿ ತುಳಿದೋರು ಅಲ್ಲ, ಪಾಂಡವರು ಹಿರಿವಿ ತುಳಿದೋರು ಅಲ್ಲ, ಕಂದ ಅಂತ ಸತ್ಯವಂತರೋ ಅಂತ ಸತಿವಂತರಯ್ಯ ಬಂದ ಏನು ಬಡತನ ಇದುವು ತಮ್ಮ, ಏನು ಅರಣ್ಯ ಇದುವೋ. ಕಾಡಿನಲ್ಲಿ ಹೋಗುವಾಗ ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಪಾಂಡವರು ಗೆಡ್ಡೆ ಗೆಣಸನ್ನ ತಿಂದು, ಕಂದ ಮರ ಮರದ ಸಪ್ಪ ತಿಂದು, ಶಿಪ್ನಿ ಸುರಿದಂತ ನೀರು ಪಾಂಡವರು ಗುಬ್ಬೆ ಕೊಡದಂಗೆ ಕೊಡೋದು, ಕಂದ ಕಾಲ ಕಳಿಬೇಕು ತಮ್ಮ. ಆತ್ಮ ಕೆಟ್ಟವನಾದಾಗ ತಮ್ಮ ಶನಿದೇವ ತೊರಳಿದಾಗ ತಮ್ಗ ನಮಗೂ ತಪ್ಪಿದ್ದುವಲ್ಲ, ಇದು ನಮಗೂ ತಪ್ಪಿದ್ದುವಲ್ಲೋ. ವನವಾಸ ಹೋಗಬೇಕು ನಾವು, ಅರಣ್ಯ ಹೋಗಬೇಕು ಕಂದ, ಹಿಂಗೆ ನಾವು ಹೋಗ್ಬಾರದು. ಎತ್ತಾಯಿ ಕೊಂತಿ ಮುಂದೆ ನಮ್ಮ ತಾಯಿ ಪಾದಕ್ಕೆ ಹೋಗಿ ತಾಯಿ ಪಾದ ಶರಣೆಗಳು ಮಾಡಿ ಇವತ್ತು ವನವಾಸ ಹೋಗಬೇಕು. ಶಂಕರೇ ಐದು ಜನ ಪಾಂಡುರಯ್ಯ ಕಂದನ ಹುಟ್ಟುವಾಗ ಆರು ಮಂದು, ಪಾಂಡವರು ಬೆಳೆಯುವಾಗ ಐದು ಮಂದು. ಐದು ಜನ ಪಾಂಡವರೊಳಗೆ ಕಂದ, ಐದು ಜನ ಪಾಂಡವರೊಳಗೆ ಕಂದ, ಐದು ಜನ ಪಾಂಡವರೊಳಗೋ ಅರ್ಜುನೊಬ್ಬನು ಹೋದ ಕಂದ ಇಲ್ಲಿಗೆ 12 ವರ್ಷ, ಅರ್ಜುನ ಇಲ್ಲಿಗೆ 12 ವರ್ಷ ವನವಾಸ ಹೋಗಿದಾನ. ಅರ್ಜುನ ಅರಣ್ಯ ಕಡಿಯ ಮಾಡಿ ಕಂದ ವನವಾಸ ಮುಗಿಸಿಕೊಂಡು ವನವಾಸ ಮುಗಿದ ಮ್ಯಾಲೆ ಕಂದ ಜೋಗಪ್ಪ ಆಗಿದಾನೋ, ಕಂದ ಶಿವನಾಗಿದಾನಲ್ಲೋ. ಜೋಗಿಯ ಬಿರುದು ತಾಳಿ ಕಂದ ತಾಯಿ ಮನೆ ಬರುವ ತಾನೆ, ಅವತ್ತು ತಾಯಿ ಮನೆ ಬರುವ ತಾನೋ. ನಡೆದಾರೆ ನವಲು ವರ್ಣ ಜೋಗಪ್ಪ, ಕೊಳದಾರೆ ಗಿಳಿಯ ವರ್ಣ, ಕಂದ ಹಾಡಿವಿ ನವಲಾಡಿದಂಗೋ. ನಂಟಿಯೋ ಹಾಡಿಕೊಂಡು ಕಂದಮ್ಮ ತಾಯಿ ಮನೆ ಬರುವ ತಾನೆ, ಕಂದ.